ಇಲ್ಲಿ ನೋಡಬಹುದು ನೀವು, ಇಲ್ಲಿ ಯಾವ ರೀತಿ ಗುಂಡಿಗಳನ್ನ ತೆಗ್ಸಿದ್ದಾರೆ ಅಂತ ಅಂದ್ಬಿಟ್ಟು, ಬಾವಿನ ಮುಚ್ಚಾಕಿದ್ದಾರೆ ಅಂತ ಅಂದ್ಬಿಟ್ಟು ನೀವು ನೋಡ್ತಾ ಇದ್ದೀರಾ.
ಕಾಲಕ್ರಮೇಣ ಇವರೆಲ್ಲ ಮುಚ್ಚಿ ಇಲ್ಲಿ ಜಾತಿ ವ್ಯವಸ್ಥೆ ಭಾರಿ ಇದ್ದು ನಮ್ಮ ದನ ನಮ್ಮ ಜನಗಳೆಲ್ಲ ಎದುರಿಸಿ ಬದರಿಸಿ ಇಲ್ಲಿ ಬರ್ದಂಗೆ ಮಾಡಿ ಈ ಬೋ ಇದು ಈ ಜಾಗ ಅಕ್ವೈರ್ ಮಾಡಿ ಬಾವಿ ಮುಚ್ಚಿ ಅದಕ್ಕೆ ಮಲಮೂತ್ರ ಬಿಟ್ಟು ಈ ಸಮಾಜದ ಜನಗಳು ಆ ಜೀವನ ಹಾಳು ಮಾಡ್ತಿದ್ರು, ಅಂಥದ್ದೆಲ್ಲ ಹಾಳು ಮಾಡ್ತಿದ್ದಾರೆ.
Chikkamagaluru ನ ತರೀಕೆರೆ ತಾಲೂಕಿನಲ್ಲಿ ಒಂದು ಗ್ರಾಮ. ಆ ಗ್ರಾಮದ ಹೆಸರು ನಂದಿ. ಈ ಊರಿನಲ್ಲಿ ನಾಲ್ಕು ದಶಕಗಳಿಂದ ಅಲ್ಲೊಂದು ಬಾವಿ ಇತ್ತು. ಈ ಬಾವಿಯಲ್ಲಿದ್ದ ನೀರನ್ನ ಆ ಊರಿನ ದಲಿತರು ಉಪಯೋಗಿಸ್ತಾ ಇದ್ರು. ಆ ಬಾವಿ ಮತ್ತು ಅದರ ಅರವತ್ತು ಬಾರ್ ಅರವತ್ತು ನಿವೇಶನ ಆ ಊರಿನ ದಲಿತರಿಗೆ ಮೀಸಲಾಗಿತ್ತು. ಕಾಲಾನಂತರ ಊರಿಗೆ ನಲ್ಲಿಗಳು ಬಂದ ಮೇಲೆ ಆ ಬಾವಿಯ ಮೇಲಿನ ಅವಲಂಬನೆ ಕಡಿಮೆ ಆಯಿತು. ಆದರೂ ಆ ಬಾವಿಯಲ್ಲಿ ಶುದ್ಧವಾದ ಸಿಹಿ ನೀರು ಇರ್ತಾ ಇತ್ತು. ನಲ್ಲಿಗಳಲ್ಲಿ ನೀರು ಬರದೇ ಇದ್ದಾಗ ಅಲ್ಲಿನ ದಲಿತರಿಗೆ ಈ ಬಾವಿ ನೀರೇ ಆಧಾರ ಆಗಿತ್ತು. ನಂತರ ಸಮಸ್ಯೆ ಆರಂಭವಾಗಿದ್ದು, ನಂದಿ ಗ್ರಾಮದ ಸವರ್ಣೀಯರೊಬ್ಬರು ಬಾವಿ ನಿವೇಶನವನ್ನ ಅತಿಕ್ರಮಣ ಮಾಡಿ ಮನೆ ಕಟ್ಟಿಸಿಕೊಂಡಿದ್ದಲ್ಲದೆ ಬಾವಿಗೆ ಹೊಂದಿಕೊಂಡಂತೆ ಶೌಚಾಲಯವನ್ನ ನಿರ್ಮಾಣ ಮಾಡಿಕೊಂಡು ಬಾವಿಯನ್ನ ಮಲದ ಗುಂಡಿಯಾಗಿ ಪರಿವರ್ತನೆ ಮಾಡಿದ್ರು. ಇದನ್ನ ಪ್ರಶ್ನೆ ಮಾಡೋದಕ್ಕೆ ಹೋದ ದಲಿತರಿಗೆ ಜಾತಿ ನಿಂದನೆ ಮಾಡಿ ಬೆದರಿಸಿದ್ದಾರೆ. ಇದರ ವಿರುದ್ಧ ಹೋರಾಟಕ್ಕಿಳಿದ ಅಲ್ಲಿನ ದಲಿತರು ದೂರನ್ನ ಕೊಟ್ಟು ವಿಚಾರಣೆ ನಡೆಯೋ ಸಮಯದಲ್ಲಿ ಸವರ್ಣೀಯರು ಬಾವಿಗೆ ಮಣ್ಣನ್ನ ತುಂಬಿ ಅಲ್ಲಿ ಬಾವಿನೇ ಇಲ್ಲ ಅಂತ ನಿರೂಪಿಸೋದಕ್ಕೆ ಹೊರಟಿದ್ದಾರೆ. ಈ ವಿಚಾರವಾಗಿ ನಮ್ಮ eedina ಡಾಟ್ ಕಾಮ್ ಪ್ರತಿನಿಧಿ ಗ್ರೌಂಡ್ ರಿಪೋರ್ಟ್ ಮಾಡಿದ್ದಾರೆ.
Chikkamagaluru ಜಿಲ್ಲೆ ತರೀಕೆರೆ ತಾಲೂಕು ನಂದಿ ಗ್ರಾಮದಲ್ಲಿ ಸುಮಾರು ಮೂವತ್ತು ವರ್ಷದಿಂದ ಕುಡಿಯುವ ನೀರಿನ ಬಾವಿ ಸಮಸ್ಯೆ ಎದುರಿಸ್ತಾ ಇದೀವಿ ಅಂತ ಅಂದ್ಬಿಟ್ಟು ನಂದಿ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಈ ನಂದಿ ಗ್ರಾಮದಲ್ಲಿ ಸುಮಾರು ಮಗ ಶಾಲಾ ಹೋಗುವಂತಹ ಶಾಲಾ ಕಾಲೇಜಿಗೆ ಹೋಗುವಂತಹ ಮಕ್ಕಳಿಗಾಗಿರಬಹುದು, ವಿದ್ಯಾರ್ಥಿಗಳಿಗಾಗಿರಬಹುದು ಮತ್ತು ಈ ಗ್ರಾಮದಲ್ಲಿ ವಾಸ ಮಾಡ್ತಿರುವಂತಹ ಜನರಿಗಾಗಿರಬಹುದು ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದೆ ಅಂತ ಬರ್ತಾ ಇದೆ. ಆದರೆ ಸುಮಾರು ನಲವತ್ತು ಐವತ್ತು ವರ್ಷದಿಂದನೂ ಕೂಡ ಬಾವಿ ನೀರಿಗಾಗಿ ಪರದಾಡುವಂತಹ ಪರಿಸ್ಥಿತಿ ಎದುರಾಗಿ ಹದಿನೈದು ವರ್ಷದಿಂದ ಕೋರ್ಟ್ ಮೆಟ್ಟಿಲೇರಿ ಸುಳ್ಳು ಡಾಕ್ಯುಮೆಂಟ್ಸ್ ಅನ್ನ ಸೃಷ್ಟಿ ಮಾಡಿ ಲಿಂಗಾಯತ ಸಮುದಾಯಕ್ಕೆ ಸೇರುವಂತಹ ಪುಟ್ಟಪ್ಪನವರು ಈ ಸಮಸ್ಯೆ ಎದುರಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಆರೋಪ ಮಾಡ್ತಾ ಇದ್ದಾರೆ ಈ ನಂದಿ ಗ್ರಾಮದ ಗ್ರಾಮಸ್ಥರು. ಬನ್ನಿ ಸ್ನೇಹಿತರೆ, ಈ ಗ್ರಾಮದಲ್ಲಿ ಯಾವ ರೀತಿ ಒಂದು ಮಲಮೂತ್ರ ವಿಸರ್ಜನೆಯನ್ನು ಬಳಕೆ ಮಾಡಿ ಬಾವಿಗೆ ಬಿಡ್ತಾ ಇದ್ದಾರೆ, ಆ ಕುಡ್ ಆ ಬಾವಿ ನೀರನ್ನು ನಾವು ಕುಡಿತಾ ಇದೀವಿ ಅಂತ ಅಂದ್ಬಿಟ್ಟು ಈ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಈ ಗ್ರಾಮದಲ್ಲಿ ಏನೆಲ್ಲ ಸಮಸ್ಯೆ ಇದೆ ಮತ್ತು ಯಾವ ರೀತಿ ಸಮಸ್ಯೆನ ಈ ಗ್ರಾಮಸ್ಥರು ಎದುರಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಾವು ಈ ಗ್ರಾಮದಲ್ಲಿರುವಂತಹ ಗ್ರಾಮಸ್ಥರ ಹತ್ರ ನಾವು ಕೇಳೋಣ.
ನಾವು ಮಾದಿಗರು, ನಾವು ನಾವು ಹುಟ್ಟಿದ್ಕಿಂತಲೂ ಸುಮಾರು ನಾವು ದೊಡ್ಡರಾದ್ಮೇಲೆ ಇಲ್ಲಿಂದಲೇ ನೀರು ತಗೊಂಡೋಗ್ತಿದ್ವು. ನಮ್ಮ ಹಿರಿಯರೆಲ್ಲ ಇಲ್ಲೇ ನೀರು ತಗೊಂಡೋಗ್ತಿದ್ರು. ಕಾಲಕ್ರಮೇಣ ಇವರೆಲ್ಲ ಮುಚ್ಚಿ ಇಲ್ಲಿ ಜಾತಿ ವ್ಯವಸ್ಥೆ ಭಾರಿ ಇದ್ದು ನಮ್ಮ ದನ ನಮ್ಮ ಜನಗಳೆಲ್ಲ ಎದುರಿಸಿ ಬದರಿಸಿ ಇಲ್ಲಿ ಬರ್ದಂಗೆ ಮಾಡಿ ಈ ಬೋ ಇದು ಈ ಜಾಗ ಅಕ್ವೈರ್ ಮಾಡಿ ಬಾವಿ ಮುಚ್ಚಿ ಅದಕ್ಕೆ ಮಲಮೂತ್ರ ಬಿಟ್ಟು ಈ ಸಮಾಜದ ಜನಗಳು ಆ ಜೀವನ ಹಾಳು ಮಾಡ್ತಿದ್ರು, ಅಂಥದ್ದೆಲ್ಲ ಹಾಳು ಮಾಡ್ತಿದ್ದಾರೆ.
ಎಷ್ಟು ವರ್ಷದಿಂದ ನಡೀತಾ ಇದೆ ಈ ಥರ?
ಇದು ಸುಮಾರು ಒಂದು ನಲವತ್ತು ವರ್ಷದಿಂದ ಇದೇ ಥರ ನಡೀತಿದೆ.
ನಲ್ವತ್ತು ವರ್ಷದಿಂದ ಕೂಡ ನಿಮಗೆ ಕುಡಿಯೋಕೆ ನೀರಿನ ಸೌಲಭ್ಯ ಮಾಡಿಕೊಟ್ಟಿಲ್ಲ.
ಮಾಡಿಕೊಟ್ಟಿಲ್ಲ.
ಸಂಬಂಧಪಡುವಂಥ ಅಧಿಕಾರಿ ಹತ್ರ ನೀವು ಮನವಿ ಸಲ್ಲಿಸಿದ್ರಾ?
ಮನವಿ ಸಲ್ಲಿಸಿದ್ರು, ಅವ್ರು ಮಾಡಿರುವೆ. ನಮಗೆ ಸೆಂಟ್ರಾಗ ಏನಾಯಿತು, ನಲ್ಲಿ ನೀರುಗಳು ಬಂದ್ಬಿಟ್ಟು, ನಲ್ಲಿ ನೀರುಗಳು ಬಂದಾಗ ಏನು ಮಾಡಿದ್ವು, ನಾವು ಆ ಕಡೆ ಗಮನ ಕೊಟ್ವಿ, ಹಿಂಗೆ ಬಿಟ್ಟಿದ್ದು. ಇವ್ರು ಈ ಥರ ನಾವು ಹಂಗೆ ಬಿಟ್ಟಾಗ ಇವ್ರು ಈ ಥರ ದೌರ್ಜನ್ಯ ಮಾಡೆಲ್ಲ ಮುಚ್ಕೊಂಡು ನಮ್ಮ ಬಾವಿಲ್ದಂಗೆ ಮಾಡಿ.
ಏನು ಕಾರಣಕ್ಕೋಸ್ಕರ ಇವರು ಬಾವಿನೇ ಮುಚ್ಚಬೇಕು ಅನ್ನೋದು ಏನು ಕಾರಣ ಒಂದಿರುತ್ತಲ್ವಾ?
ಇಲ್ಲಿ ದಲಿತರು ಬರಬಾರ್ದು, ಇವರು ಲಿಂಗಾಯತರು, ನಾವು ಮಾದಿಗರು, ಇಲ್ಲಿ ಬರಬಾರ್ದು, ನಾವು ಬಂದರೆ ಇವರಿಗೆ ಮಲಿಗೆ ಆಗುತ್ತೆ, ಹಿಂಗೆ ಮುಚ್ಚಿರಿತ್ಲ ಬರಲ್ಲ. ಆಮೇಲೆ ನಮ್ಮಲ್ಲಿ ಅಂಥ ಮುಂದುವರೆದವ್ರು ಯಾರೂ ಇಲ್ಲ, ಅವ್ರಿಗೆ ಹೆದರ್ಕೊಂಡು ನಮ್ಮವರು ನಾವು ದೂರ ಇದ್ವಿ. ಈಗ ಈ ಕೆಲವು ನಮ್ಮ ನಮ್ಮ ಸರಿಸಾಮಾನ್ಯರ ಮಕ್ಕಳು ಹುಡುಗರೆಲ್ಲ ಈಗ ನಾಲ್ಕು ಅಕ್ಷರ ಕಲಿತು ಈಗ ಹೋರಾಟ ಮಾಡ್ತಾಯಿದ್ರು. ಅದಕ್ಕೆ ಶಿವಮ ಶಿವಕುಮಾರ್ ಅವ್ರ ಮಕ್ಕಳು, ನಮ್ಮ ಮೆಂಬರ್ಗಳು, ನಮ್ಮ ಹುಡುಗರೆಲ್ಲ ನೇತೃತ್ವದಲ್ಲಿ ಹೋರಾಟ ಮಾಡ್ತಾಯಿದ್ದೀವಿ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇದು ಸುಮಾರು ವರ್ಷ ಅಂದರೆ ನಾವು ಚಿಕ್ಕವರಿದ್ದಾಗಿಂದಲೂ ಇಲ್ಲಿಂದ ನೀರು ತಗೊಂಬರೋರು ನಮ್ಮ ಅಮ್ಮರು, ನಮ್ಮ ಹಿರಿಯರೆಲ್ಲ ತಗೊಂಬಂದು ಇದು ಮಾಡ್ತಾಯಿದ್ರು. ಆಮೇಲೆ ಏನಾಯಿತು, ಕಾಲಕ್ರಮೇಣ ಇಲ್ಲಿ ನಲ್ಲಿ ಸೌಲಭ್ಯ ಆಯ್ತಲ್ಲ, ಹಂಗಾಗಿ ಜಾಗ ಬಿಟ್ಟರು. ಇಲ್ಲಿ ನೀರು ತರೋದು ಬಿಟ್ಟರು, ಅಲ್ಲೇ ಎಲ್ಲ ಸೌಲಭ್ಯ ಸಿಗೋದಕ್ಕೆ. ಆಮೇಲೆ ಇಲ್ಲೆಲ್ಲ ಗಿಡ ಮೇಳೆ ಎಲ್ಲ ಬೆಳ್ಕೊಂಡಿತ್ತು. ಅವನು ಒಳಂದೊಳಗೆ ಇವ್ರು ಏನು ಮಾಡಿದ್ದಾರೆ, ಬಾವಿನ ಮೇಲ್ಮಟ್ಟ ಮೇಲ್ಮಟ್ಟ ಕ್ಲೋಸ್ ಮಾಡಿಬಿಟ್ಟು ಶೌಚಾಲಯ ಕನೆಕ್ಷನ್ ಕೊಟ್ಟು ಕೊಟ್ಟು ಮತ್ತೆ ಇಲ್ಲೆಲ್ಲ ಮರೆ ಆತಲ್ಲ, ನಾವು ಯಾರು ಇಷ್ಟು ಸಾರ್ವಜನಿಕ ಆಸ್ತಿ ನೋಡ್ರಿ ಯಾರು ಗಮನ ಹಾಕ್ಲಿಲ್ಲ ಈ ಕಡೆಗೆ. ಗಮನ ಹಾಕ್ತಿದ್ದ ಕಾರಣಕ್ಕೆ ಏನು ಮಾಡಿದರು, ಶೌಚಾಲಯನ ಕಟ್ಬಿಟ್ಟಿದ್ದಾರೆ. ಇದು ನಮ್ಮ ಜಾಗದಲ್ಲೇ ಅರವತ್ತೆಂಟು ಅರವತ್ತರಲ್ಲಿ ಏನಿದೆ ಶೌಚಾಲಯನ ಕಟ್ಟಿ ಶೆಡ್ನೂ ಮಾಡ್ಕೊಂಡಿದ್ದಾರೆ ಅವರು. ಇದು ಆಮೇಲೆ ಇದು ಇದೇನು ಇವರಿಗೆ ಕೋರ್ಟು ಇದು ಎಕ್ಸ್ಪರ್ಟ್ ಡಿಗ್ರಿ ಆಯ್ತಲ್ಲ, ಅದಕ್ಕಿಂತ ಮೊದಲು ಇದು ಇದು ಜಾಗಕ್ಕೆ ಯಾವುದೇ ಥರ ಡಾಕ್ಯುಮೆಂಟ್ಗಳು ಇಲ್ಲ ಅವರಿಗೆ. ನಾವೆಲ್ಲ ಗ್ರಾಮ ಪಂಚಾಯತ್ ತೆಗ್ಸಿದ್ದೀವಿ. ಏನು ಅವ್ರಿಗೆ ಆಗಿರೋದು ಎಪ್ಪತ್ತೊಂಬತ್ತರಲ್ಲಿ ಆಗಿದೆ, ಅದಕ್ಕಿಂತ ಹಿಂದಿನ ಲೈಸೆನ್ಸ್ ತಗೊಂಡಿದ್ದಾರೆ. ಅದಕ್ಕಿಂತ ಹಿಂದೆ ಯಾವುದೇ ಒಂದು ಗ್ರೂಪ್ ಪಂಚಾಯತಿಯಾಗಲಿ ಮಂಡಲ ಪಂಚಾಯತಿ ಆಗಲಿ ಯಾವುದೇ ಡಾಕ್ಯುಮೆಂಟ್ ಇಲ್ಲ. ಸುಮ್ಮನೆ ಫೇಕ್ ಡಾಕ್ಯುಮೆಂಟ್ಗಳು ಕೊಟ್ಟು ನಮ್ಮ ಜನಾಂಗಕ್ಕೆ ದಾರಿ ತಪ್ಪಿಸ್ಬಿಟ್ಟು ಏನು ಗೊತ್ತಿಲ್ಲದವರು ಅಂತೇಳಿ ಈ ಜಾಗನ ಅವರಂತೆ ಹಂಗೆ ಮಾಡ್ಕೊಂಡಿದ್ದಾರೆ. ಆಮೇಲೆ ಅದಾದಮೇಲೆ ನಮ್ಮ ಜನಾಂಗದವರು ಬೇರೆ ಇಲ್ಲೇ ಇಲ್ಲೇ ಸ್ಥಳೀಯ ಸಪೋರ್ಟ್ ತಗೊಂಡು ಮತ್ತೆ ಬೇರೆ ಕೋರ್ಟಿಗೆ ಹೋದಾಗ ಕೋರ್ಟಲ್ಲಿ ನಮ್ಮಂತೆ ಇದಾಗಿದೆ, ಇಂಜೆಕ್ಷನ್ ಆಗಿದೆ. ಆದರೆ ಇವರು ಸುಳ್ಳು ಸುಳ್ಳು ಡಾಕ್ಯುಮೆಂಟ್ಗಳು ನಮ್ಮ ಜನಾಂಗಗಳಿಗೆ ತಪ್ಪು ತಪ್ಪು ಇದನ್ನು ತಿಳುವಳಿಕೆ ಹೇಳ್ಬಿಟ್ಟು ನಮ್ಮಂತೆ ಆಗಿದೆ, ನೀವು ಅಲ್ಲಿ ಬರೋಂಗಿಲ್ಲ ಅಂತ ಹೇಳ್ಬಿಟ್ಟು ಒಳಂದೊಳಗೆ ಎಲ್ಲ ಜಾಗನ ಅಕ್ವೈರ್ ಮಾಡ್ಕೊಂಡಿದ್ರು.
ಏನಂತ ಕೋರ್ಟಲ್ಲಿ ಆರ್ಡರ್ ಆಗಿದೆ?
ಕೋರ್ಟಲ್ಲಿ ಇದು ಎ ಕೆ ಜನಾಂಗದ ಜಾಗ ಇದೇನು ಬಾವಿ ನಿವೇಶನ ಅಂತಿದೆ ಅರವತ್ತೆಂಟು ಅರವತ್ತು ಏನು ಶೆಡ್ಯೂಲ್ ಪ್ರಕಾರ ಐತಿ ಇದು, ಆ ಜನ ಯಾವುದೇ ಥರದ್ದು ಇವ್ರು ಪುಟ್ಟಪ್ಪನವ್ರಿಗೆ ಇದಿಲ್ಲ ಅಂತೇಳಿ ಮಾಡಿದ್ದಾರೆ ಅವರು. ಆದರೂ ಸುಮ್ಮ ಸುಮ್ಮನೆ ಬೋಗಸ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿಬಿಟ್ಟು ಗ ಅಧಿ ಸ್ಥಳೀಯ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಅಧಿಕಾರಿಗಳನ್ನೆಲ್ಲ ಕೈಯಲ್ಲಿ ಇದು ಮಾಡ್ಕೊಂಡು ಲಂಚ ಗಿಂಚ ಕೊಟ್ಬಿಟ್ಟು ಅದನ್ನು ಅಸೆಸ್ಮೆಂಟ್ ಸೇರಿಸ್ಕೊಂಡಿದ್ದಾರೆ. ಇದೇನು ಅವ್ರಿಗೆ ಕೋರ್ಟು ಡಾಕ್ಯುಮೆಂಟ್ ಅವರು ಅವರಂತ ಏನಾಗಿದೆ, ಅದಕ್ಕಿಂತ ಹಿಂದಿನ ಯಾವುದೇ ಡಾಕ್ಯುಮೆಂಟ್ ಇವ್ರ ಹೆಸರಲ್ಲಿ ಇಶ್ಯೂ ಇಲ್ಲ. ಮೂರು ಆಸ್ತಿ ಇತ್ತು, ಕನೇಶ್ವರಿ ನಂಬರ್ ಒಂಬತ್ತು ಹನ್ನೊಂದು ಹನ್ನೆರಡು. ಅದಾದಮೇಲೆ ಅಸೆಸ್ಮೆಂಟು ಬಂದಾಗ ಗ್ರಾಮ ಪಂಚಾಯತಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲೇ ಸುಂದಳಿ ಗ್ರಾಮ ಪಂಚಾಯತಿ ಆಯಿತು. ಆ ಬಂದಾಗ ಏನಾಗಿದೆ, ಅಸೆಸ್ಮೆಂಟ್ ನಂಬರ್ ಎರಡು ಸಾವಿರದ ಐದರಲ್ಲಿ ಅಳತಿಗೆ ಬಂದ್ರಲ್ಲ, ಕನೆಕ್ಷನ್ ನಂಬರ್ ಬಿಟ್ಟು ಅಸೆಸ್ಮೆಂಟ್ ನಂಬರ್ ನಂಬರ್ ಹಾಕೊಂಡಾಗ ಇದನ್ನು ಗೊತ್ತಾಗುತ್ತೆ ಅಂತೇಳಿ ಅರವತ್ತೆಂಟು ಅರವತ್ತು ಜಾಗನ ಐವತ್ತ್ಮೂರು ಇಂಟು ಅರವತ್ತೈದನ ಮಾಡಿ ಮಾಡಿದ್ದಾರೆ ಮೇಡಮ್. ಇದು ನಮ್ಮ ಜಾಗನೇ ಮಾಡ್ಕೊಂಡು ಅವ್ರ ಹೆಸ್ರಿಗೆ ಸೇರ್ಸ್ಕೊಂಡಿದ್ದಾರೆ ಈ ಜಾಗನ. ಈಗ ಕೂ ನಾವು ಈಗ ನಮಗೆ ಗೊತ್ತಿರೋ ಹಂಗೆ ನಾವು ನಮಗಿನ್ನ ಹಿರಿಯರಲ್ಲಿದ್ದಾರೆ. ಈ ಜಾಗ ಇಲ್ಲಿ ಜಾಗದಲ್ಲಿ ನೀರು ತಗೊಂಡು ಹೋಗ್ತಿದ್ದು ಎಲ್ಲ ಇದೆಲ್ಲ ನಮ್ಮ ಹಿರಿಯರಿಗೆಲ್ಲ ಗೊತ್ತು ಪೂರ್ತಿ.
ಏನು
ನೀರಿನ ಸಮಸ್ಯೆ ಅಂದರೆ ಭಾರಿ ತೊಂದರೆ ಕೊಟ್ಟಿದ್ರಮ್ಮ ಇವರು. ನಾವು ಸಣ್ಣದ್ರಿಂದಲೂ ನಾವು ಈ ಬಾವಿಯಲ್ಲಿ ನೀರು ತಗೊಂಬತ್ತಿದ್ವಿ. ನಾವು ಸಣ್ಣ ನಾನು ಸಣ್ಣದ್ರಲ್ಲೇ. ಆದರೆ ಈ ನಡುವಂತರ ಹಿಂಗಾಗಿ ಮುಚ್ಕೊಂಡು ಎಲ್ಲ ಅವರಂತೆ ಮಾಡ್ಕೊಂಬಿಟ್ಟಿದ್ದಾರೆ.
ಯಾರಂತೆ?
ಪುಟ್ಟಪ್ಪನಂತೆ.
ಪುಟ್ಟಪ್ಪ ಯಾರು?
ಇ- ಇದೇ ಮಗ್ಳ ಮನೆದು.
ಏನಕ್ಕೋಸ್ಕರ ಸಮಸ್ಯೆ ಮಾಡಿದ್ರು?
ನಮಗೆ ನಲ್ಲಿ ಬಂತ್ರಮ್ಮ ಟ್ಯಾಂಕ್ ಆತು ಲಕ್ಷ್ಮೀ ಕಾಲದಾಗೆ. ಟ್ಯಾಂಕ್ ಆದಮೇಲೆ ನಲ್ಲಿ ನೀರು ಹತ್ಕೊಂಡು ಹಚ್ಕೊಂಡ್ರು. ಈ ಬಾವಿ ಹಂಗೆ ಆಳ್ಬಿಟ್ಕೊಂಬಿಟ್ರು. ಆ ಬಾವಿ ನಿವೇಶನಕ್ಕೆ ಬಂದು ಎಲ್ಲ ಪ್ಲಾಟ್ನೇ ಕವರ್ ಮಾಡ್ಕೊಂಬಿಟ್ರು ಅವರು. ಹಂಗಾಗಿ ಈಗ ನಾವು ಇಲ್ಲಿ ತನಕ ಮನ್ಸಿಗೆ ಹಾಕ್ಯಂದಿರಲಿಲ್ಲ. ಆ ಪ್ಲಾಟ್ಗೆ ಇದು ಕಾಂಪೌಂಡ್ ಮಾಡೋಕೆ ಬಂದಾಗ ಈಗ ಗಮನಕ್ಕೆ ಹಾಕ್ಯಂದು ಬರೀ ಕೊಲ್ಟಂಗಾತು. ಈಗ ಕಾರಣ ಅಂದರೆ ಏನ್ರಿಲ್ಲಮ್ಮ, ಈ ಬಾವಿ ಬಿಟ್ವಿ ನಾವು ನಲ್ಲಿ ನೀರು ತಗೊಳಕ್ಕೆ ಅಲ್ಲಿ ಇದು ಮಾಡ್ಕೊಂಡ್ವಿ. ಈ ಬಾವಿ ಆಳ್ ಬಿತ್ತಲ್ಲ, ಇವ್ನು ಕವರ್ ಮಾಡ್ಕೊಂಡ ಪುಟ್ಟಪ್ಪ, ಇಷ್ಟೇ ಕಾರಣ.
ನೀವು ನೀರ್ ತಗೋ ಬರಕ್ ಬರ್ತಿದ್ರಲ್ಲ ಅವಾಗ ಏನಾರ ಏನ ಹೇಳ್ತಾ ಇದ್ರಾ?
ಅವಾಗೇನು ಮಾತಾಡ್ತಿರಲ್ಲ ನಮ್ಮ, ಅವಾಗೇನು ಮಾತಾಡ್ತಿರಲ್ಲ. ನಮ್ಮ ಪಡೆ ನಾವು ನೀರು ಸೇದ್ಕೊಂಡು ಹೋಗ್ತಿದ್ವಿ. ಅವಾಗ ಗಡ್ಗ ಇವೇ ಕಲ್ಲು ಗಡ್ಗ ಹಾಕಿದ್ರು, ಗಡ್ಗನ ನಾವು ನೀರು ಸೇದ್ಕೊಂಡು ಹೋಗ್ತಿದ್ವಿ. ನಮ್ಮ ಸಣ್ಣ ನಮ್ಮ ನಮ್ಮ ಮಕ್ಕಳೆಲ್ಲ ಸಣ್ಣದ್ರಿಂದಲೂ ತಲೆ ಮೇಲೆ ಗಡಿಗೆಗೆ ನೀರು ಹೋಗ್ತಿದ್ದಾರೆ ಈ ಬಾವಿಗೆ.
ನಾವು ಇದೇ ನಂದಿಗ್ರಾಮ ಏಕೆ ಕಲವಣಿ ಸಮುದಾಯದವರು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನಮ್ಮದು ಜನಾಂಗ ಏನಿದಾರೋ ಅವರು ಇದು ಕೋರ್ಟ್ ಕೇಸಿಗೆಲ್ಲ ಓಡಾಡಿ ಆವಾಗ ಕಾಲದಿಂದಲೂ ಇವರು ಕೇಸು ನಮ್ಮ ಬಾವಿ ಐತೆ ಐತೆ ಅಂತಲೇ ಇಷ್ಟು ವರ್ಷದಿಂದಲೂ ಹಿಂಗೆ ಬಿಡ್ಕೊಂಬಂದಿದ್ದಾರೆ ಮೇಡಮ್. ಇವರು ಇವರು ಯಾತಕ್ಕೂ ಇದು ಬಾವಿ ಬಡ್ಡಿ ಬಂದೂ ಇಲ್ಲ, ಇವರು ನೋ ನಾವು ಯಾರು ನೋಡೂ ಇಲ್ಲ. ರಾತ್ರಿ ರಾತ್ರಿಯೇ ಇಲ್ಲಿ ಜೆ ಸಿ ಬಿಗೆಲ್ಲ ಕಾಂಪೌಂಡ್ ಮಾಡೋಕ್ಕೋಸ್ಕರ ಇಲ್ಲಿ ಮಳೆ ಬೆಳೆದಿತ್ತು ಮೇಡಮ್. ಇಲ್ಲಿ ಮಳೆ ಬೆಳೆದಿತ್ತು. ಆ ಮಳೆ ಪಕ್ಕದಾಗ ನಮ್ಮ ಬಾವಿ ಇದೆ ಅಂತಲೇ ನಾವು ಇಷ್ಟು ವರ್ಷದಿಂದನೂ ಇಲ್ಲೇ ಇದ್ವಿ. ರಾತ್ರಿ ರಾತ್ರಿಯೇ ಮಳೆ ತೆಗ್ಸಿ ಜೆ ಸಿ ಬಿಗೆಲ್ಲ ಡ್ರೈನೇಜ್ ಮಾಡಿಸಿ ಕಾಂಪೌಂಡ್ ಮಾಡ್ಕೊಂಡ್ರೆ ಈ ಮಾದಿಗ ಮಕ್ಕಳು ನೋಡಿದ್ರೆ ಬರ ಬಿಡಲ್ಲ, ಇಲ್ಲಿ ಇಲಾಶಿ ಬರ್ತಾರೆ ಅಂತೇಳಿ ಅಲ್ಲಿ ಕಾಂಪೌಂಡ್ ಮಾಡಿದ್ರು ಮೇಡಮ್. ಇಲ್ಲಿ ಕಾಂಪೌಂಡ್ ಮಾಡೋಕ್ಕೆ ಜೆ ಸಿ ಬಿಗೆಲ್ಲ ತೆಗ್ಸಿದ್ದಾರೆ, ಒಂದು ನಾಲ್ಕು ಅಡಿ ಆಳಕ್ಕೆ ತೆಗ್ಸಿದ್ದಾರೆ. ನಾವು ನಮ್ಮ ಗ್ರಾಮದವರೆಲ್ಲ ನೋಡ್ಕೊಂಡು ಶಿವಕುಮಾರ್ ಅವರು ಕರ್ಕೊಂಡು, ಅಣ್ಣ ನಮ್ಮ ಬಾವಿ ಇತ್ತು ಇಲ್ಲಿ, ಆ ಬಾವಿ ಅದು ಇರೋ ಜಾಗ ಮುಚ್ಚಿ ಎಲ್ಲ ನಮಗೆ ತೊಂದರೆ ಕೊಡ್ತಾಯಿದ್ದಾರೆ, ಅದು ನೋಡೋಣ ಅಂತೇಳಿ ಅವ್ರನ್ನ ಇದ್ದರನ್ನ ಕರ್ಕೊಂಬಂದು ತೋರಿಸಿ ನಾವಾಗ ನಾವು ಈ ಕೆಲಸಕ್ಕೆ ಕೈ ಹಾಕಿದ್ವಿ ಮೇಡಮ್. ಇದು ಡಾಕ್ಯುಮೆಂಟ್ಸ್ ಎಲ್ಲ ನಮ್ಮ ಶಿವಕುಮಾರ್ ಅವರೆಲ್ಲ ತೆಗ್ಸಿದ ಮೇಲೆ ನಮಗೆ ರೆಕಾರ್ಡ್ಸ್ ಎಲ್ಲ ನಮ್ಮ ಪಕ್ಕ ನಮ್ಮಂತಲೇ ಸಿಕ್ಕಿದೆ.
ಆ, ಇಲ್ಲಿ ನೋಡಬಹುದು ನೀವು, ಇಲ್ಲಿ ಯಾವ ರೀತಿ ಗುಂಡಿಗಳನ್ನ ತೆಗ್ಸಿದ್ದಾರೆ ಅಂತ ಅಂದ್ಬಿಟ್ಟು, ಬಾವಿನ ಮುಚ್ಚಾಕಿದ್ದಾರೆ ಅಂತ ಅಂದ್ಬಿಟ್ಟು ನೀವು ನೋಡ್ತಾ ಇದ್ದೀರಾ. ಆ, ಇಲ್ಲಿ ಬಾವಿ ಇದೆ. ಇಲ್ಲಿ ಹತ್ತಡಿ ಆ, ಒಂದು ಅಡಿಯಷ್ಟು ಆಳ ತೆಗೆದ್ರೆ ಇಲ್ಲಿ ನೀರು ಬರುತ್ತೆ ಅಂತ ಅಂದ್ಬಿಟ್ಟು ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಬಾವಿ ನಿರ್ಮಾಣ ಮಾಡ್ಬೇಕಾದ್ರೆ ಅಲ್ಲಿ ಗ- ಕಲ್ಲುಗಳನ್ನ ನಿರ್ಮಿಸಿ ಏನು ಆ, ಒಂದು ತಡೆಗೋಡೆಗಳನ್ನ ನಿರ್ಮಾಣಿಸಿದ್ದಾರೆ. ಅದ್ರ ಪಕ್ಕದಲ್ಲೂ ಇರುವಂತಹ ಟಾಯ್ಲೆಟ್ ಗುಂಡಿನೂ ಕೂಡ ಸಮೇತ ಕಾಣಿಸ್ತಾ ಇದೆ ನಿಮ್ಗೆ. ಆ ಟಾಯ್ಲೆಟ್ ಗುಂಡಿಲಿರೋ ಬರುವಂತಹ ನೀರನ್ನು ಈ ಬಾವಿ ಒಳಗಡೆ ಕಲುಷಿತ ಮಾಡ್ಲಿಕ್ಕೋಸ್ಕರ ಇದನ್ನ ಏನು ಜನರು ಇಲ್ಲಿ ಮಾದಿಗ ಸಮುದಾಯ ಪೈಕಿಯವರು ಸೇವಿಸಬಾರದು ಅನ್ನೋ ಒಂದು ಕಾರಣಕ್ಕೋಸ್ಕರ ಇದನ್ನು ತಡೆಗೋಡೆಯನ್ನು ನಿರ್ಮಾಣ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಬನ್ನಿ, ಮತ್ತಷ್ಟು ಯಾವ ರೀತಿ ಸಮಸ್ಯೆ ಎದುರಿಸ್ತಾ ಇದ್ದಾರೆ ಮತ್ತು ಇಲ್ಲಿ ಲಿಂಗಾಯತ ಸಮುದಾಯದವರು ಹಾಗೂ ಹಲವು ಏನು ಮಾದಿಗ ಸಮುದಾಯದವರಾಗಿರಬಹುದು ಮತ್ತು ಬೇರೆ ಬೇರೆ ಸಮುದಾಯದವರು ಕೂಡ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇಲ್ಲಿ ಏನ್ ರೀತಿ ಯಾವ ರೀತಿ ಸಮಸ್ಯೆ ಎದುರಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಾವು ಅವ್ರ ಹತ್ರನೂ ಕೂಡ ಮಾತಾಡ್ಸೋಣ.
ನಾನು ಹೆಚ್ಚು ಕಡಿಮೆ ಈಗ ಮೂವತ್ತ್ನಾಲ್ಕು ವರ್ಷ ಆಯ್ತು ನಾನು ನೀರು ಬಿಡಕ್ಕೆ ಹಿಡಿದು. ಅದು ಬಾವಿದು ಕೇಸು ನನಗೆ ಗೊತ್ತಿರಂಗೆ ನಾನು ಸಣ್ಣ ಹುಡುಗ, ಒಂದು ಆರು ಆರು ವರ್ಷ ಏಳು ವರ್ಷ ಹುಡುಗ. ಅವಾಗ ಎಸ್ ಎ ಜನರು ಅಲ್ಲಿ ನೀರು ಸೇರ್ತಿದ್ದು ನಾನು ನೋಡಿದ್ದೆ. ಅವ್ರ ಜಾಗನೂ ಇತ್ತು. ಅದೇನಾಯ್ತು ಅಂತ ಗೊತ್ತಿಲ್ಲ ನನಗೆ. ಅವಾಗ ನೀರು ನೀರು ಬಂತಲ್ಲ, ಟ್ಯಾಂಕ್ ಬಂತಲ್ಲ, ಟ್ಯಾಂಕ್ ಬಂದಮೇಲೆ ನೆಲೆ ನೀರು ಬಂದಮೇಲೆ ಅವರು ಇಲ್ಲಿ ಬರೋದು ಬಿಟ್ಟರು. ಆಮೇಲೆ ಬರೋದು ಬಿಟ್ಟ ಮೇಲೆ ಅವರು ಏನು ಮಾಡ್ಕೊಂಡು ಗೊತ್ತಿಲ್ಲ, ಅವ್ರ ಜಾಗ ಅವ್ರು ಮಾಡ್ಕೊಂಡಾರ ಅನ್ನಿಸ್ತಾ ಇತ್ತು ನನಗೆ. ಅದಕ್ಕೆ ಈಗ ಇವರು ಹೋರಾಟ ಮಾಡ್ತಿದ್ದಾರೆ, ನಮ್ಮ ಜಾಗ ಬೇಕು ಅಂತೇಳಿ. ಎಷ್ಟು ಗೊತ್ತು ನಮಗೆ.
ಅಂದ್ರೆ ಈಗ ಬಾವಿ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ಹಿಂದೆ ಏಕ ಕಾಲೋನಿ ಅಲ್ಲಿ ಬಾವಿ ಇತ್ತು, ಬಾವಿಯಲ್ಲಿ ನೀರು ತಗೊಂಡು ಹೋಗ್ತಿದ್ರು. ಅದನ್ನ ನಾವು ಕಣ್ಣಾರೆ ನೋಡಿದ್ವಿ ಅಷ್ಟೇ.
ಈಗ ಈ ತರ ಕಲುಷಿತ ಮಾಡಿದ್ದಾರೆ ಮತ್ತು ಮಲವು
ಅದ್ಯಾವುದು ಏನು ನಮಗೆ ಗೊತ್ತಿಲ್ಲ. ಹಿಂದೆ ನಮಗೆ ಗೊತ್ತಿರೋ ಹಾಗೆ ಅಲ್ಲಿ ಬಾವಿ ಇತ್ತು, ಬಾವಿಯಲ್ಲಿ ನೀರು ತಗೊಂಡು ಹೋಗ್ತಿದ್ರು ಅಷ್ಟೇ. ಈಗ ಆ ಪೊಸಿಷನ್ನು ಅಲ್ಲಿ ಕಲುಷಿತ ಮಾಡಿದಾರೋ ಏನ್ ಮಾಡಿದಾರೋ ಏನಾಗಿದೆಯೋ ಅದು ನಮಗೆ ಗೊತ್ತಿಲ್ಲ. ಹಿಂದೆ ಅಲ್ಲಿ ಬಾವಿ ಇತ್ತು, ಬಾವಿಯಿಂದ ಏಕ ಕಾಲೋನಿಯವರು ನೀರು ತಗೊಂಡು ಹೋಗ್ತಿದ್ರು.
ಅದು ಕುಡಿಯೋ ನೀರಿಗೆ ಅನುಕೂಲ ಮಾಡಿಕೊಡಿ, ಅದನ್ನು ತೆರ ತೆರವು ಇದು ಓಪನ್ ಮಾಡಿಸ್ಕೊಡಿ ಅಂತೇಳಿ ಅರ್ಜಿ ಕೊಟ್ಟರು. ಆ ಟೈಮಲ್ಲಿ ನಾವು ಸಂಬಂಧಪಟ್ಟ ದಾಖಲೆಗಳನ್ನು ಕಲೆ ಹಾಕಿ O S number one twenty one bar eighty one ಪ್ರಕಾರ ಆ, ಮೇಲಧಿಕಾರಿಗಳ ಒಂದು ಮಾರ್ಗದರ್ಶನ, ಆ, ಅಧಿಕೃತ ಜ್ಞಾಪನ ಹಾಗೂ ಕಾನೂನು ಸಲಹೆ ಮೇರೆಗೆ ಅದನ್ನು ಕಾರ್ಯ ಮಾಡ್ತಾ ಇದ್ದೀವಿ. ಸೊ ಅದು ಮಾಡ್ತೀವಿ.
ಈಗ ಮೇಡಮ್, ಈಗ ಫೇಕ್ ಡಾಕ್ಯುಮೆಂಟ್ಸ್ ನ ತಗೊಂಡು ಸಬ್ಮಿಟ್ ಮಾಡಿದ್ದಾರೆ ಕೋರ್ಟಿಗೆ, ಅಲ್ಲೂ ಕೂಡ ಅದು ಡಿಸ್ಮಿಸ್ ಆಗಿದೆ. ಅದು ಒಂಬತ್ತನೇ ಏನು ಜಾಗದ ಸಂಖ್ಯೆ ಒಂಬತ್ತಿದೆ, ಬಟ್ ಅದು ಅವ್ರಿಗೆ ಬರೋದೇ ಇಲ್ಲ.
ಹ್ಮ್
ಹತ್ತು ಹನ್ನೊಂದು ಹನ್ನೆರಡಲ್ಲಿ ಇರುವಂತದ್ದು ಖಾತೆ ಸಂಖ್ಯೆ.
ಹ್ಮ್
ಬಟ್ ಒಂಬತ್ತಕ್ಕೆ ಅವ್ರು ಹೇಗೆ ಕೊಟ್ಟರು ಡಾಕ್ಯುಮೆಂಟ್ಸ್ ಅಂತ ಅಂದ್ಬಿಟ್ಟು ಮಾದಿಗ ಸಮುದಾಯದವರು ಮತ್ತೆ ಈ ಊರಿನ ಗ್ರಾಮಸ್ಥರು ಕೂಡ ಕೆಲವರು ಕೇಳ್ತಾ ಇದ್ದಾರೆ.
ಹ್ಮ್
ಇದ್ರ ಬಗ್ಗೆ ಏನಂತ ಹೇಳ್ತೀರಾ
ಹ್ಮ್ ಈಗ ನಾವು ಪಂಚಾಯತಿ ಅಸೆಸ್ಮೆಂಟ್ ಅಲ್ಲಿ ಇರೋದು ಘನ ನ್ಯಾಯಾಲಯದಲ್ಲಿ ಒಂದು ಆರ್ಡರ್ ಅಂತ ಆಗುತ್ತೆ. ಅದಾದ್ಮೇಲೆ ಯಾವುದು ಡಿಸ್ಮಿಸ್ ಆಗುತ್ತೆ, ಯಾವುದಕ್ಕೆ ಆರ್ಡರ್ ಆಗುತ್ತೆ ಅನ್ನೋದನ್ನ ಅಲ್ಲಿ ನ್ಯಾಯಾಲಯದಲ್ಲಿ ಆದೇಶ ಆಗಿದೆ. ಈಗ ಅದ್ರ ಪ್ರಕಾರ ನಾವೇನು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತಾ ಇದ್ದೀವಿ, ಕ್ರಮ ಕೈಗೊಳ್ತೀವಿ.
ಮೇಡಮ್? ಈಗ ಇದು ಕುಡಿಯೋ ನೀರಿಗೂ ಕೂಡ ಅಂದ್ರೆ ಬಾವಿ ಇದೆ, ಬಟ್ ಅದರಲ್ಲಿ ಏನು ಪುಟ್ಟಪ್ಪ ಅನ್ನೋ ಒಂದು ಕುಟುಂಬದವರು ಮಾತ್ರ ತೊಂದರೆ ಕೊಡ್ತಾ ಇರೋಂಥದ್ದು, ಅದು ಲಿಂಗಾಯತ ಸಮುದಾಯದವರು ಅಂತಾನೂ ಕೂಡ ಹೇಳ್ತಿದ್ದಾರೆ.
ಹಾ,
ಅಲ್ಲಿ ಮಲಮೂತ್ರ ವಿಸರ್ಜನೆ ಅಂದ್ರೆ ಟಾಯ್ಲೆಟ್ ಗುಂಡಿ ನೀರನ್ನ ಆ ಬಾವಿ ಒಳಗಡೆ ಬಿಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮಗೆ ಗಮನಕ್ಕೆ ಬಂದಾಗ ಯಾವ ರೀತಿ ನೀವು ಕ್ರಮ ತಗೊಂಡಿದ್ರಿ?
ಅದು ನಾವು ಬಾವಿನ ಓಪನ್ ಮಾಡಿಸ್ಬೇಕಾದ್ರೆ ಅಲ್ಲೊಂದು ಪೈಪು ಕಂಡು ಬಂದಿರುತ್ತೆ. ಬಟ್ ಅದರಲ್ಲಿ ಮಲಮೂತ್ರ ಹೋಗ್ತಾ ಇದೆಯಾ ಇಲ್ಲ ಅನ್ನೋದು ಕನ್ಫರ್ಮ್ ಇಲ್ಲ. ಒಟ್ಟು ಪೈಪ್ ಇರೋದಂತೂ ಸತ್ಯ. ನಾವು ಮಾಡಿಸ್ಬೇಕಾದ್ರೆ ಅಲ್ಲಿ ಕಂಡು ಬಂದಿತ್ತು. ಬಾವಿ ತೆರವು ಮಾಡಿಸ್ ಓಪನ್ ಮಾಡಿಸ್ಬೇಕಾದ್ರೆ ಅಲ್ಲಿ ಕಂಡು ಬಂದಿತ್ತು.
ನನ್ನ ಫೇವರೆಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಪಾರ್ಶಿಯಾಲಿಟಿ, ಅವರು ಎಸ್ ಸಿಗಳು, ನಾವು ಸವರ್ಣೀಯರು, ನಾವು ಮೇಲು, ಅವರು ಕೀಳು. ಕೂಲಿ ಮಾಡೋರು ಕೂಲಿ ಮಾಡ್ಕೊಂಡೇ ಇರಬೇಕು, ಬಡವ್ರು ಬಡವರಾಗಿ ಇರಬೇಕು, ಉಳ್ದವರೆಲ್ಲ ನಮ್ಮನೆ ಗುಲಾಮರಾಗಿರ್ಬೇಕು ಅಂತ ಇದೆ. ಇದು ವಾಸ್ತವವಾಗಿ ಗಾಂಧೀಜಿ ಹೇಳಿರೋ ದೇಶದಲ್ಲಿರೋ ಸಕಲ ಸಂಪತ್ತು ಸಕಲರಿಗೂ ಸಮಾನವಾಗಿ ಹಂಚಲ್ಪಡಬೇಕು ಅಂತ. ಅದರಂತೆ ಯಾವುದೂ ನಡೀತಾ ಇಲ್ಲ, ವ್ಯವಸ್ಥೆ ಸರಿ ಇಲ್ಲ. ಸವರ್ಣೀಯರಿಂದ ಹರಿಜನರ ಮೇಲೆ ದಾಳಿ. ಅವ್ರು ಕೂಲಿ ಮಾಡಲೇ ಮಾಡಲೇಬೇಕು, ಅವ್ರ ಮುಂದೆ ಬಂದರೆ ಕೂಲಿ ಮಾಡೋರಿಲ್ಲ, ನಾ ಮೇಲೆ ಬರೋಲ್ಲ ಅಷ್ಟೇ. ಒಂದು ಜನರಲ್. ಈ ಬಾವಿ ವಿಷಯ ಹೇಳೋದಾದರೆ ಅಲ್ಲಿ ಬಾವಿ ಇದ್ದಿದ್ದು ನಿಜ. ಇವ್ರು ಯಾರು ಮೈಗ್ರೇಷನ್ ಅಲ್ಲ. ನೂರು ಇನ್ನೂರು ವರ್ಷಗಳಿಂದಲೇ ನಮ್ಮೂರಾಗ ಹರಿಜನರು ಇದ್ದಾರೆ, ಇದ್ರು, ಈಗಲೂ ಇದ್ದಾರೆ, ಮುಂದೂ ಇರ್ತಾರೆ. ರೀಸೆಂಟಾಗಿ ಯಾರು ಎಲ್ಲಿಂದಲೂ ವಲಸೆ ಬಂದವರು ಯಾರು ಇಲ್ಲ. ನೂರು ಇನ್ನೂರು ವರ್ಷದ ಇತಿಹಾಸ ಇದೆ ಅವ್ರಿಗೆ. ಅವ್ರಿಗೆ ಇದೊಂದೇ ಒಂದು ಬಾವಿ ಬಿಟ್ಟರೆ ಬೇರೆ ಎಲ್ಲೂ ಇರಲಿಲ್ಲ. ಹಳೆ ಕಾಲದಲ್ಲಿ ನಿಮಗೆ ಗೊತ್ತಿರೋಂಗೆ ಧಾರ್ಮಿಕವಾಗಿ ಒಂದೊಂದು ಜಾತಿ ಜನಕ್ಕೆ ಒಂದೊಂದು ಬಾವಿ, ಶಿಷ್ಟಾಚಾರ ಸಂಪ್ರದಾಯ ಇತ್ತು. ಅದ್ರ ಪ್ರಕಾರ ಅವ್ರ ಪಾಡಿಗೆ ಅವ್ರು ಇದ್ದರು. ಅದು ಅಲ್ಲಿ ಕುಡಿಯೋಕೆ ನೀರು ಬಳಸ್ತಿದ್ರು, ದೇವರು ಪೂಜೆ ಪುನಸ್ಕಾರ ನೀರು ಉರ್ಸೋದು ಎಲ್ಲದನ್ನೂ ಮಾಡ್ಕೊಂಡಿದ್ರು. ಇತ್ತೀಚೆಗೆ ಎಂಬತ್ತೈದು ತೊಂಬತ್ತರಲ್ಲಿ ಒಂದು ಬಾವಿ ತೋಡಿದ್ದಾರೆ, ಉಪ್ಪು ನೀರು ಅಂತ ಈ ಬಾವಿ ಉಪಯೋಗಿಸ್ತಿದ್ರು. ಅದಾದ್ಮೇಲೆ ರೀಸೆಂಟಾಗಿ ಈ ಬೋರ್ವೆಲ್ ಬಂತು, ಓವರ್ ಟ್ಯಾಂಕ್ ಬಂತು, ಮನ ನೆಲೆಯಲ್ಲಿ ಬಂದರು, ಅದ್ರ ಬಗ್ಗೆ ನೆಗ್ಲೆಕ್ಟ್ ಮಾಡಿರು. ಈ ಬಾವಿನ ಫೇಕ್ ಡಾಕ್ಯುಮೆಂಟ್ಸ್ ಸೃಷ್ಟಿ ಮಾಡ್ಕೊಂಡು ನಮ್ಮ ಸವರ್ಣೀಯರು ಅಸೆಸ್ಮೆಂಟಲ್ಲಿ ನಮ್ಮವ್ರಿಗೆ ಅಸೆಸ್ಮೆಂಟೇ ಇಲ್ಲ. ಅಸೆಸ್ಮೆಂಟ್ ಇದ್ದಿದ್ದನ್ನು ಪಂಚಾಯತ್ ಮೆಂಬರ್ ಅದು ಗೆದ್ದೆದು ಮಾಯ ಮಾಡೋದು, ಗೆದ್ದೆದು ಇನ್ನೂ ಬರ್ಕೊಳೋದು. ಅದು ಮೊದಲಿದ್ದಿದ್ದು ಹಂಡ್ರೆಡ್ ಬೈ ಸಿಕ್ಸ್ಟಿ ಸಿಕ್ಸ್, ಅಲ್ಲಿದ್ದಿದ್ದು ಟೋಟಲಿ ಹಂಡ್ರೆಡ್ ಬೈ ಇಲ್ಲಿಂದ ಹಿಡಿದು ಅಲ್ಲಿ ತನಕ ಹಿಂಗೆ ಸಿಕ್ಸ್ಟಿ ಸಿಕ್ಸ್ ಅಷ್ಟು ಜಾಗ ಇತ್ತು. ಅಷ್ಟನ್ನು ಕಮ್ಮಿ ಮಾಡಿ ಆಮೇಲೆ ninety four ninety ninety four ninety five ಅಲ್ಲಿ ಅಸೆಸ್ಮೆಂಟ್ ಮಾಡೋ ಕಾಲದಲ್ಲಿ ಅದು ಸಿಕ್ಸ್ಟಿ ಬೈ ಸಿಕ್ಸ್ಟಿ ಮಾಡ್ಕೊಂಡಿದ್ದಾರೆ. ಹಿಂದೆ ಅದಿದ್ದಿದ್ದು ನೂರು ಅರವತ್ತಾರು. ಈಗ ಅವರು ಯಾರ್ಯಾರು ಮೆಂಬರ್ ಆಗ್ತಾರೆ ಅವ್ರ ಇಷ್ಟ ಬಂದಾಗ ಅಸೆಸ್ಮೆಂಟ್ ಬರ್ಕೊಳೋದು. ಇವ್ರಿಗೇನು ಗೊತ್ತಾಗ್ತಿರಲಿಲ್ಲ, ಇವರೆಲ್ಲ ಅಬೆಟ್ ಹೋಗ್ತಾರಲ್ಲ, ಇವ್ರಿಗೇನು ಗೊತ್ತಾಗ್ತಿರಲಿಲ್ಲ. ಪಿ ಟಿ ಸಿ ಅಲ್ಲಿ ಇರಲಿಲ್ಲ, ಅಟ್ರಾಸಿಟಿ ಇರಲಿಲ್ಲ, ಅನ್ಟಚಬಿಲಿಟಿ ಇರಲಿಲ್ಲ. ಇತ್ತೀಚೆಗೆ ತಾನೇ ರಿಸರ್ವೇಷನ್ ಇರಲಿಲ್ಲ. ಈ ಈ ಎರಡು ಸಾವಿರದ ಇಸ್ವಿಲಿ ರಿಸರ್ವೇಷನ್ ಬಂದಿದ್ದು ನಿಮಗೆಲ್ಲ ಗೊತ್ತೇ ಇದೆ ಅಲ್ವಾ? ಅಷ್ಟೇ. ಈಗ ಅದು ಅದು ಮಾಡಿದ್ದಾರೆ. ಟಾಯ್ಲೆಟ್ ಗುಂಡಿಗೆ ನೀರು ಬಿಟ್ಟಿರೋದು ನಿಜ. ಹತ್ರದಲ್ಲಿ ಕುಡಿಯೋ ನೀರಿದೆ, ಅದು ಕಲುಷಿತವಾಗ್ತಾ ಇದೆ. ಆ ನೀರೆಲ್ಲ ಬಸ್ಕೊಂಡು ಅದಕ್ಕೆ ಹೋಗ್ತಿದೆ. ಒಂದೇ ಈಕ್ವಲ್ ಲೆವೆಲಲ್ಲಿ ಒಂದೇ ಸರ್ಫೇಸಲ್ಲಿ ವಾಟ್ರು ಇದೆ. ಇನ್ನು ಬಾವಿ ಆಳನೂ ಅಷ್ಟೇ ಇದೆ. ಆದ್ದರಿಂದ ಆರೋಗ್ಯಕ್ಕೂ ಹಾನಿಕರ. ಆ ಜಾಗ ಅವ್ರದ್ದು ಅಲ್ಲ, ಅದು ಪಿತ್ರಾರ್ಜಿತನೂ ಅಲ್ಲ. ಇವರೆಲ್ಲ ಹಿಂದಿನಿಂದ ನೂರಾರು ವರ್ಷದಿಂದ ಈ ಊರಲ್ಲಿ ಇದ್ದವರು. ನಾನು ಯಾಕೆಂದ್ರೆ ನಮ್ಮ ಮನೆಗೆ ಮುನ್ನೂರು ವರ್ಷದ ಇತಿಹಾಸ ಇದೆ. ನಾನು ಈ ಊರು ಮಾಜಿ ಪಟೇಲ್ ಮಗ, ನಮ್ಮ ಅಪ್ಪ ಗೌಡ, ನಮ್ಮ ಅಜ್ಜ ಗೌಡ, ನಮ್ಮ ಮುತ್ತಜ್ಜ ಗೌಡ. ಮುನ್ನೂರು ವರ್ಷದ ಇತಿಹಾಸ ಬೇಕು ಅಂದ್ರೆ ನಮ್ಮ ಹತ್ರ ಕೊಡ್ತೀವಿ. ಬರಬಾರ್ದವ್ರು ಎಕ್ಸ್ಟ್ರಾಕ್ಟ್ ಅಂತ ಕೊಡ್ತಾರೆ. ಕುಳ್ವಾಡಿ ಇನಾಮ್ ಅಂತ ಕುಳ್ವಾಡಿಯವರೆಲ್ಲ ಇದ್ದಾರೆ, ಅವ್ರಿಗೂ ನೂರು ಇನ್ನೂರು ವರ್ಷದ ಇತಿಹಾಸ ಇದೆ. ಈ ಊರಲ್ಲಿ ಇದ್ರು. ಈಗ ಹೊಸ ಬಂದಿರಲ್ಲ, ಹೊಸ ಬಾವಿ ತೋಡ್ ನಮ್ದು ಅಂತ ಯಾರು ಹೋರಾಟ ಮಾಡ್ತಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.